ఏమి ఇట్లా ఉన్నాడా?
ಈಗ ಮಾಡಿಕೊಂಡಿರುವಂತದ್ದು. ಅಂದ್ರೆ ಮೂರು ದಶಕಗಳ ಹಿಂದೆ ನಿರ್ಮಾಣ ಆಗಿರ್ತಕ್ಕಂಥ ಹೈ ಸೆಕ್ಯೂರಿಟಿ ಸೆಲ್ ಅವ್ರನ್ನ ಇಡೋಕೆ ಎಲ್ಲ ತಯಾರಿಗಳನ್ನ ಮಾಡಿಕೊಂಡಿರುವಂತದ್ದು. ಅಂದ್ರೆ ಈಗಾಗಲೇ ಬಳ್ಳಾರಿ ಅವರ ಅಕ್ಕಪಕ್ಕದಲ್ಲೂ ಕೂಡ ತಲಾ ಮೂರು ಕೋಣೆಗಳನ್ನ ಖಾಲಿ ಇಡ್ಲಾಗುತ್ತೆ. ಹೀಗಾಗಿ ಸಾಕಷ್ಟು ಒಂದ್ ರೀತಿಯಾದಂತಹ ಭದ್ರತೆಯನ್ನ ಈ ಒಂದು ಸೆಲ್ಗೆ ಏನು ವ್ಯವಸ್ಥೆಯನ್ನ ಮಾಡಿರುವಂತದ್ದು. ಅದನ್ನು ಏನು ಸೆಲ್ಗೆ ಏನು ಸೆಕ್ಯೂರಿಟಿಯಾಗಿ ಮಾಡಿರುವಂತದ್ದು. ಇನ್ನೊಂದು ಭಾಗವಾಗಿ ಏನು ಕಳೆದ ಹನ್ನೊಂದು ಜನ ಕೈದಿಗಳಿರುವಂತದ್ದು, ಅದರಲ್ಲೂ ಕೂಡ ಮಂಗಳೂರುಗಳನ್ನ ಈ ಒಂದು ಸೆಲ್ ನಲ್ಲಿ ಇರಿಸಲಾಗಿರುವಂತದ್ದು. ಹಾಗಾಗಿ ದರ್ಶನ್ ಕೋಣೆಗಳಿರ್ತಕ್ಕಂಥ ಪೈಕಿ ಹದಿನೈದು ಕೋಣೆಗಳಲ್ಲಿ ಅಂದ್ರೆ ಎಡಭಾಗದ ಹದಿನೈದನೇ ನಂಬರ್ ರೂಮ್ ನಲ್ಲಿ ದರ್ಶನ್ ಅವ್ರನ್ನ ಇರಿಸ್ಬೇಕನ್ನುವಂತ ಒಂದು ನಿಟ್ಟಿನಲ್ಲಿ ಅಧಿಕಾರಿಗಳು ಕೂಡ ಈಗ ತಯಾರಿಯನ್ನ ಮಾಡಿ ದರ್ಶನ್ ಅವ್ರನ್ನ ಇರಿಸುವಂತ ಒಂದು ಕೋಣೆ ಅದು ಯಾರು ಅಂದ್ರೆ ಬೇರೆ ಕೈದಿಗಳಿಗೂ ಕೂಡ ಅಲ್ಲಿ ಹೋಗೋಕೆ ಪ್ರವೇಶ ಇರೋದಿಲ್ಲ. ಹೀಗಾಗಿ ಅಲ್ಲೇ ಅಬ್ಸರ್ವೇಷನ್ ಆಗಿ ಮೊದಲ ಮೂರು ದಿನಗಳ ಕಾಲ ಆ ಒಂದು ಸೆಲ್ ನಲ್ಲಿ ಇಡಲಾಗುತ್ತೆ.
ಕಾವ್ಯ, ಈಗಾಗಲೇ ಈ ಒಂದು ಕಾರಾಗೃಹ ಬರೋದು ಗಾಂಧಿನಗರ ಪೊಲೀಸ್ ಠಾಣೆ ವ್ಯಾಪ್ತಿಗೆ ಬರೋದು.
ಜೊತೆಗೆ ಊಟ ಉಪಚಾರ ಆಗಿರ್ಬೋದು ಎಲ್ಲವೂ ಕೂಡ ಅದೇ ಒಂದು ಕೋಣೆಯಲ್ಲ ಇರುತ್ತೆ.
ಗಾಂಧಿನಗರ ಇನ್ಸ್ಪೆಕ್ಟರ್ ಆದಂತಹ ಸಿದ್ದರಾಮೇಶ್ವರ್ ಗಡದ್ ಸೇರಿದಂತೆ ಎಲ್ಲರೂ ಕೂಡ ಬಂದು ಪರಿಶೀಲನೆ ಮಾಡ್ತಾ ಇದ್ದಾರೆ.
ಹೀಗಾಗಿ ಅದು ಹಳೆ ಕಾಲದಲ್ಲಿ ನಿರ್ಮಾಣ ಆದಂತ ಆ ಒಂದು ಹೈ ಸೆಕ್ಯೂರಿಟಿ ಸೆಲ್ ನಲ್ಲಿ ಈಗ ದರ್ಶನ್ ಅವ್ರನ್ನ ಇರಿಸೋಕೆ ಪ್ಲಾನ್ ಅನ್ನ ಕೂಡ ಮಾಡಿಕೊಂಡಿರುವಂತದ್ದು.
ಮತ್ತು ಇಲ್ಲಿ ಏನಿದೆ ಅಂತಂದ್ರೆ ಅಭಿಮಾನಿಗಳು ಸೇರುವಂತಹ ಸಾಧ್ಯತೆ ಇರುವ ಹಿನ್ನೆಲೆಯಲ್ಲಿ ಸಾಕಷ್ಟು ಬಂದೋಬಸ್ತ್ಗಳನ್ನ ಮತ್ತು ಪೊಲೀಸ್ ಸಿಬ್ಬಂದಿಗಳನ್ನ ನಿಯೋಜನೆ ಮಾಡಿದ್ದಾರೆ.
ಈ ನಿಟ್ಟಿನಲ್ಲಿ ಸಾಕಷ್ಟು ಪೊಲೀಸ್ ಅಧಿಕಾರಿಗಳು ಕೂಡ ಈಗ ಬಳ್ಳಾರಿ ಜೈಲಿನತ್ತ ಬರ್ತಿರುವಂತದ್ದು.
ಎರಡು ಬದಿಗಳಲ್ಲೂ ಕೂಡ ಇದಕ್ಕೆ ಬರೋದಕ್ಕೆ ಎರಡು ಬದಿಯ ರಸ್ತೆಗಳಿದೆ.
ಅಂದ್ರೆ ಬೆಳಗಿನ ಜಾವ ಆರು ಗಂಟೆಯಿಂದಲೂ ಕೂಡ ಬಳ್ಳಾರಿಯಲ್ಲಿ ಸಾಕಷ್ಟು ತಯಾರಿಗಳು ಸಾಕಷ್ಟು ಒಂದು ರೀತಿಯಾದಂತಹ ತಯಾರಿಗಳನ್ನ ಏನು ಏನು ಪೊಲೀಸ್ ಅಧಿಕಾರಿಗಳ ಕೇಂದ್ರದಲ್ಲೂ ಕೂಡ ದರ್ಶನ್ ಅವ್ರನ್ನ ಬಳ್ಳಾರಿಗೆ ಕರೆತಂದ್ರೆ ಏನು ಭಾರತೀಯ ಮಧ್ಯದಲ್ಲಿ ಜನರು ಕೂಡ ಸೇರ್ಬಾರ್ದು.
ಒಂದು ದುರ್ಗಮ್ಮನಗುಡಿಯಿಂದ ಬರ್ತಾರೆ, ಒಂದು ಎಸ್ ಪಿ ಸರ್ಕಲ್ ಕಡೆಯಿಂದ ಬರೋದು. ಬ್ಯಾರಿಕೇಡ್ ವ್ಯವಸ್ಥೆಯನ್ನು ಮಾಡಿ ಒಳಗಡೆ ಯಾರೂ ಬಿಡದಂತೆ, ಅಂದ್ರೆ ಬೇರೆ ಸಾರ್ವ ಅಂದ್ರೆ ಇಲ್ಲಿ ಜಾಸ್ತಿ ಜನ ಸೇರುವ ಸಾಧ್ಯತೆಯನ್ನ ಈ ಪೊಲೀಸ್ ಸಿಬ್ಬಂದಿಗಳು ಹೆಚ್ಚಿನ ನಿಗಾ ವಹಿಸುವುದರಿಂದ ನೋಡಿದ್ರೆ ಗೊತ್ತಾಗುತ್ತೆ.
ಜೊತೆಗೆ ಏನು
ಅದೇ ರೀತಿಯಾಗಿ ಜೈಲಿನ ಒಳಗಡೆ ಎಲ್ಲ ಸಿದ್ಧತೆಗಳನ್ನು ಕೈಗೊಂಡಾರೆ. ಅದೇ ರೀತಿಯಾಗಿ ಇನ್ನು ಕೆಲವೇ ನಿಮಿಷ ಅಥವಾ ಒಂದು ಒಂದು ತಾಸುಗಳಲ್ಲಿ ಕೂಡ ಇವರು ದರ್ಶನ್ ಅವರು ಬರುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತದೆ. ಯಾಕಂತಂದ್ರೆ ಅನಂತಪುರ ಬಹುತೇಕವಾಗಿ ಆಂಧ್ರ ಪ್ರದೇಶದ ಮೂಲಕನೇ ಬರೋದ್ರಿಂದ ಅಲ್ಲಿ ಪೊಲೀಸರು ಕೂಡ ಮತ್ತು ಪೊಲೀಸರು ಮತ್ತು ಜೈಲು ಸಿಬ್ಬಂದಿಗಳ ಮಧ್ಯೆ, ಅಧಿಕಾರಿಗಳ ಮಧ್ಯೆ ಕೋಆರ್ಡಿನೇಷನ್ ಇದೆ.
ನಾನು ಹಂಗೆ ಬರಲ್ಲಪ್ಪ ಫ್ರೇಮ್ನಾಗ.
ಯಾಕಂದ್ರೆ ಎರಡು ಇಬ್ಬರು ಸೇರಿದ್ರೆ ಮಾತ್ರ ಸುಸೂತ್ರವಾಗಿ ದರ್ಶನ್ ಅವರನ್ನ ಕಾರಾಗೃಹದ ಒಳಗಡೆ ಕರ್ಕೊಂಡು ಬರೋಕೆ ಸಾಧ್ಯ ಎನ್ನುವಂತ ವಿಚಾರ ಕೆಲಸವನ್ನ ಪೊಲೀಸ್ ಸಿಬ್ಬಂದಿಗಳು, ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಯಾಕಂದ್ರೆ ಇಲ್ಲಿ ಬಂದಾಗ ಕ್ರೌಡ್ ಆದಂತ ಸಂದರ್ಭದಲ್ಲಿ ಸಮಸ್ಯೆಗಳಾಗುತ್ತೆ ಎನ್ನುವ ಕಾರಣಕ್ಕಾಗಿ ಈಗಿನಿಂದಲೇ ಈಗ ಆಲ್ರೆಡಿ ಏಳುವರೆ ಆಗಿದೆ, ಏಳು ಇಪ್ಪತ್ತು ಮತ್ತು ಒಂಬತ್ತು ಒಂಬತ್ತುವರೆ ಒಳಗಡೆ ಇದೆ. ಮತ್ತು ಸಂಬಂಧಪಟ್ಟ ಪೊಲೀಸ್ ಠಾಣೆಗಳಿಗೂ ಕೂಡ.
ಸ್ಟ್ಯಾಂಡ್ ಇಟ್ಟಾರಲ್ಲ ಅಲ್ಲಿ ಮುಂದಾಕ್ತೆ. ಬ್ಯಾರಿಕೇಡ್.